ಇಷ್ಟೊತ್ತಾದರೂ ಬಂದಿಲ್ಲ. ಎಲ್ಲಿಗೆ ಹೋದ್ರೆ 9:30ಗೆ ಹೋಗೋಣ ಅಂತ ಹೇಳಿದರು. ನೋಡಿ, ಇನ್ನೂ ಇಷ್ಟೊತ್ತಾಯ್ತು, 10:30 11 ಗಂಟೆ ಆಯ್ತು. ಎಲ್ಲಿಗೆ ಹೋದ್ರೇನೋ. ಬಂಕ್ ಹತ್ರ ಬನ್ನಿ ಅಂದ್ರೆ ಹೆಲ್ಮೆಟ್ ಇಟ್ಕೊಂಡು, ಹೆಲ್ಮೆಟ್ ಎಲ್ಲ ಹಿಡ್ಕೊಂಡು ನೋಡ್ಕೊಂಡು ಬರ್ತಾ ಇದೀವಿ ಇಲ್ಲಿ. ಎಲ್ಲಿ ಏನು ಮಾಡ್ತಾರೋ ಏನೋ ಎತ್ತ ಅಂತ ಗೊತ್ತಿಲ್ಲ. ಓ ಬಂದರು ನೋಡಿ. ಇಷ್ಟು ಲೇಟ್ ಮಾಡಿದ್ರೆ ಹೆಂಗೆ? ಎಷ್ಟು ಗಂಟೆ ಹೋಗೋಣ ಅಂತ ಹೇಳಿದ್ರೆ ಹೇಳಿ?
ಗಾಡಿ ಸ್ವಲ್ಪ ಸರ್ವಿಸ್ ಇತ್ತು, ದೂರ ಹೋಗ್ತಾ ಇತ್ತು.
ಆಯ್ತು, ಸಿಕ್ಕಾಪಟ್ಟೆ ಲೇಟ್ ಆಯ್ತು. ಸರಿ ಬನ್ನಿ ಹೋಗೋಣ. ಆಯ್ತು ತಿಂಡಿ?
ಆಯ್ತು ಸ್ವಾಮಿ, ಆಯ್ತು. ನಾನು ನೀವು ಮೊಬೈಲಲ್ಲಿ ಮಾತಾಡ್ತಿದ್ದೀರಾ, ನನ್ನ ಹತ್ರ ಮಾತಾಡ್ತಿದ್ದೀರಾ, ಹೇಗೆ ಗೊತ್ತಾಗತ್ತೆ? ಯಾವತ್ತು ಹೋಗೋದು?
ಹೊರಡೋದು ಜ್ಯೋತಿಗೆ ಸ್ವಾಮಿ.
ಓ, ಸುಮಾರು ಇದೆ.
ಇನ್ನೂ ಸುಮಾರು ದಿನ ಇದೆ.
ಜನವರಿ 14.
ಅಂತೂ ತೀರ್ಥಹಳ್ಳಿಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಆಗುಂಬೆ ಕಡೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ಹೋಗ್ತಾ ನಾಲೂರಲ್ಲೇ ನಮಗೆ ಮಳೆ ಸಿಕ್ತು. ಸೊ ಮಳೆ ಜೊತೆಗೆ ನಮ್ಮ ಪಯಣ ಸಾಗ್ತಾ ಇತ್ತು. ವಿಂಟರ್ ಸೀಸನ್ ಆಗಿದ್ರು ಕೂಡ ಸಿಕ್ಕಾಪಟ್ಟೆ ಮಳೆನೇ ಬರ್ತಾ ಇತ್ತು. ಸೊ ಈ ಥರ ವಿಂಟರ್ ಸೀಸನ್ನಲ್ಲಿ ಬರುವಂಥ ಮಳೆಯಲ್ಲಿ ನಾವು ಆಗುಂಬೆ ಹೋಗೋದು ಕೊಡುವಂಥ ಫೀಲ್ ಇದೆಯಲ್ಲ, ಸಿಕ್ಕಾಪಟ್ಟೆ ಕ್ರೇಜಿ ಆಗಿರುತ್ತೆ ಅಂತ ಹೇಳ್ಬೋದು. ವೆದರ್ ಹೇಗಿದೆ ಅಂದರೆ ಅದನ್ನು ನಮಗೆ ಎಕ್ಸ್ಪ್ಲೈನ್ ಕೂಡ ಮಾಡಲಿಕ್ಕೆ ಬರಲ್ಲ, ಆ ರೀತಿ ಇದೆ. ಸೊ ರಸ್ತೆಯಲ್ಲಿ ಫುಲ್ಲು ಮಂಜು ಕವಿದಿದೆ. ಹೋಗ್ತಾ ಹೋಗ್ತಾ ಇದು ಇನ್ನೂ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಇರ್ಬೋದು. ಬಟ್ ಆದರೆ ಹೋಗ್ತಿರೋ ರೂಟಲ್ಲಿರೋ ಮಂಜು ಇದೆಯಲ್ಲ, ಅದು ಬೇರೆ ಲೆವೆಲ್ಗಿದೆ ಅಂತ ಹೇಳ್ಬೋದು.
ಆನೆಕಲ್ ಗುಡ್ಡನ?
ಈ ಕಲ್ಲು ಪುರಾಣದಲ್ಲಿ ಹೇಳ್ತಾರೆ, ಈ ಕಲ್ಲು ಎಲ್ಲಾದ್ರೂ ಕಿತ್ತಾಕಿದ್ರೆ ಇಡೀ ಘಾಟಿನೇ ಕಿತ್ತೋಗುತ್ತೆ ಅಂತಾರೆ.
ಹೋಗ್ತಾ ಹೋಗ್ತಾ ದಾರಿ ಮಧ್ಯೆ ಒಂದು ಆಕ್ಸಿಡೆಂಟ್ ಕೂಡ ನೋಡ್ಕೊತಾ ಹೋದ್ವಿ. ಬಸ್ಸು ಸೈಡಿಗೆ ಹೋಗಿತ್ತು, ಲಾರಿ ಕೂಡ ಸ್ವಲ್ಪ ಕ್ರ್ಯಾಶ್ ಆಗಿತ್ತು. ಆಗುಂಬೆ ಘಾಟ್ನ ಇಳಿಯೋದ್ರೊಳಗೆ ನಾವು ಫುಲ್ಲು ಥಂಡಿ ಆದ್ವಿ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಮಳೆಯ ಪ್ರಮಾಣ ಕೂಡ ಹೆಚ್ಚಾಗ್ತಾನೆ ಇತ್ತು. ಸೊ ನಾವು ಕೂಡ ನಮ್ಮ ಜರ್ನಿನ ಬಿಟ್ಟಿಲ್ಲ, ಹೋಗ್ತಾನೆ ಇದ್ವಿ. ಮುಂದೆ ಏನಾಗುತ್ತೆ ನೋಡೋಣ. ಆಗುಂಬೆ ಘಾಟ್ನ ಇಳಿದು ಸಾಕಷ್ಟು ಮೈಲಿ ದಾಟಿ ಬಂದು ನಾವು ಮಣಿಪಾಲ್ನ ಸೇರಿಕೊಂಡ್ವಿ. ಸೊ ನಿಮಗೆಲ್ರಿಗೂ ಈಗ ಡೌಟ್ ಶುರುವಾಗಿರುತ್ತೆ, ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ. ಸೊ ನಾವು ಹೋಗ್ತಾ ಇರೋದು ಆ್ಯಕ್ಚುಲಾಗಿ ಬಂದ್ಬಿಟ್ಟು ಕೊರಗಜ್ಜ ದೇವಸ್ಥಾನ. ನಾವೇನೋ ಶೂಟ್ ಮಾಡಲಿಕ್ಕೆ ಕ್ಯಾಮ್ರಾನೆಲ್ಲ ರೆಡಿ ಮಾಡಿಕೊಂಡು ಕೊರಗಜ್ಜ ದೈವದ ದೇವಸ್ಥಾನದ ಎದುರು ಹೋಗ್ತಾ ಇದ್ವಿ. ಸೊ ಇಲ್ಲಿನ ಸ್ಥಳೀಯರು ನಮಗೆ ಕರೆದ್ಬಿಟ್ಟು ಈ ದೈವದ ವಿಡಿಯೋ ಅಥವಾ ಫೋಟೋಗ್ರಫಿಯನ್ನು ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಸೊ ಅದರಿಂದ ನಾವು ಔಟ್ಸೈಡಿಂದ ಮಾತ್ರ ವಿಡಿಯೋನ ಶೂಟ್ ಮಾಡ್ಕೊಂಡ್ವಿ. ಶೂಟ್ ಮಾಡಿಕೊಂಡು ಮತ್ತೊಂದು ಆದಿ ಸ್ಥಳ ಇದೆಯಲ್ಲ, ಅಲ್ಲೆಲ್ಲಾದರೂ ವೀಡಿಯೋಸ್ ಶೂಟ್ ಆಗೋಕ್ಕೆ ಸಿಗಬಹುದೇನೋ ಅಂತ ಅಂದ್ಕೊಂಡು ಈ ದೇವಸ್ಥಾನದ ಒಳಗೆ ಹೋಗಿ ಸೊ ಎಲ್ಲ ಪೂಜೆನ ಹಾಗೆ ದೇವರಿಗೆ ಕೈ ಮುಗಿಯುವಂಥ ಕಾರ್ಯನ ಮುಗಿಸ್ಕೊಂಡು ಮತ್ತೆ ಇಲ್ಲಿಂದ ನಾವು ಹೊರಟ್ವಿ.
ಸ್ವಾಮಿ ಶರಣಮಯ್ಯಪ್ಪ. ನಾವು ನಿನ್ನೆ ರಾತ್ರಿ ಮಂಗಳೂರಲ್ಲೇ ಉಳಿದು ಸ್ಟೇ ಮಾಡಿದ್ವಿ. ಸೊ ಇಲ್ಲಿ ಅಯ್ಯಪ್ಪ ಟೆಂಪಲ್ ಇತ್ತು ನಿಯರಲ್ಲಿ, ಅಲ್ಲಿ ಸ್ಟೇ ಮಾಡಿಬಿಟ್ಟು ಬೆಳಗ್ಗೆ ಶರಣಕ್ಕೆ ಹೋಗಿ ನಾವು ನಿನ್ನೆ ಸಾಕಷ್ಟು ಟ್ರೈ ಮಾಡಿದ್ವಿ ಕೊರಗಜ್ಜ ದೈವದ ವಿಡಿಯೋನ ತೆಗಿಬೇಕು ಅಂತ. ಬಟ್ ಎಲ್ಲೂ ಕೂಡ ಒಂದೆರಡು ಕಡೆ ಹೋದ್ವಿ ಕೊರಗಜ್ಜ ದೇವಸ್ಥಾನದ ಶೂಟಿಂಗ್ ಮಾಡಬೇಕಂತ, ಬಟ್ ಎಲ್ಲೂ ಬಿಟ್ಟಿಲ್ಲ ನಮಗೆ. ಹಾಗೆ ಇಲ್ಲೊಂದು ಕೊರಗಜ್ಜ ದೇವಸ್ಥಾನ ಆದಿಸ್ಥಳ ಅಂತ ಬಂತು. ಇಲ್ಲಿ ನಾವು ಬಂದಿದ್ದೀವಿ. ಈಗ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು ನೀವು, ಇಲ್ಲೇನು ಕಾಣ್ತಿದ್ದೀರಲ್ಲ, ಇದು ಮತ್ತೊಂದು ಕೊರಗಜ್ಜನ ಆದಿಸ್ಥಳ ಅಂತೆ. ಸೊ ಇಲ್ಲಿ ಶೂಟ್ ಮಾಡಲಿಕ್ಕೆ ಅಲೋ ಮಾಡಿದ್ದಾರೆ. ಸೊ ಇಲ್ಲಿ ಆ ವಿಡಿಯೋನ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಸೊ ನೀವಿಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಶ್ರೀ ರಕ್ತೇಶ್ವರಿ ಅಮ್ಮನವರ ಆದಿಸ್ಥಳ ಅಂತಲೇ ಹೇಳ್ಬೋದು. ಅಮ್ಮನವರಿಗೆ ಈಗಷ್ಟೇ ಪೂಜೆ ಆಗಿರುವಂಥದ್ದನ್ನು ನೀವು ಕಾಣಬಹುದು. ಹಾಗೆ ಇದಾದ ನಂತರದಲ್ಲಿ ನಮಗೆ ಸಿಗೋದು ಬೆರ್ಮಾರ್ ಎಳ್ವರ್ ಶ್ರೀಗಳು ಮತ್ತು ಕುಮಾರ ಎಂಬುವಂತಹ ಒಂದು ಗುಡಿ. ಇದನ್ನು ಕೂಡ ನೀವು ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಪೂಜೆ ಆಗ್ತಾ ಇರುವಂಥದ್ದು. ಇಲ್ಲಿ ಪೂಜೆನ ಮುಗಿಸಿ ಗಂಧನ ಹಣೆಗಿಟ್ಕೊಂಡು ಸೊ ಆದಿಸ್ಥಳ ಕೊರಗಜ್ಜ ದೈವನ ಸನ್ನಿಧಿಗೆ ಹೊರಟ್ವಿ.
ಶರಣಮಯ್ಯಪ್ಪ. ನಾವು ಇವತ್ತು ಕುತ್ತಾರ್ನ ಕೊರಗಜ್ಜ ಸನ್ನಿಧಿ ಆದಿಸ್ಥಳದಲ್ಲಿದ್ದೀವಿ. ಈ ಆದಿಸ್ಥಳ ಬಂದ್ಬಿಟ್ಟು ನಾವು ಒಂದು ವರ್ಷದಿಂದ ಈ ಆದಿಸ್ಥಳನ ಹುಡುಕ್ತಾನೆ ಇದ್ವಿ. ತುಂಬ ಆದಿಸ್ಥಳಗಳಿದ್ದಾವೆ ಕೊರಗಜ್ಜಂದು, ಆದರೆ ಈ ಪುರಾಣ ಆದಿಸ್ಥಳವನ್ನು ನೋಡ್ಬೇಕಂತ ತುಂಬ ವರ್ಷಗಳಿಂದ ಕಾಯ್ತಾ ಇದ್ವಿ. ದೇವರೇ ಕರ್ಸ್ಕೊಂಡು ಇಲ್ವಾ ನಾವೇ ಬಂದ್ವೋ ಏನೋ ಗೊತ್ತಿಲ್ಲ, ಆದರೂ ಈ ಕೊರಗಜ್ಜ ಸನ್ನಿಧಿನ ನೋಡೋಕ್ಕೆ ಒಂದು ವರ್ಷ ಬೇಕಾಯಿತು. ಈ ಒಂದು ವರ್ಷ ನಮಗೆ ಒಂದು ದಿನದಲ್ಲಿ ತೋರಿಸಿರೋದು ಇವರೇ. ಕುತ್ತಾರ್ನಲ್ಲೇ ಇರೋದು. ನಾವು ನಿನ್ನೆ ರಾತ್ರಿಯಿಂದ ಇವ್ರ ಜೊತೆ ಜರ್ನಿ ಮಾಡ್ತಾ ಇದ್ದೀವಿ. ಈ ಜರ್ನಿಲಿ ಬೆಳಗ್ಗೆಯಿಂದ ನಮಗೆ ಸುಮಾರು ದೇವಸ್ಥಾನಗಳನ್ನ ತೋರಿಸ್ಕೊಟ್ಟಿದ್ದಾರೆ ಇವರು. ಸುತ್ತಮುತ್ತ ಇರುವಂಥ ತುಂಬ ಪವರ್ಫುಲ್ ದೇವಸ್ಥಾನಗಳನ್ನ ನಮಗೆ ತೋರಿಸಿದ್ದಾರೆ. ಬನ್ನಿ.
ಈಗ 1x ಬೇಕಿತ್ತ ಅಂತ ಮಾರ್ರೆ.
ಇಂಥ ಒಂದು ಪುರಾಣ ಈ ಇದರಲ್ಲಿ ಸಿಗುವಂಥ ದೇವಸ್ಥಾನ ನಮಗಿದು ಫಸ್ಟಿನ ದೇವಸ್ಥಾನ ಅನ್ಕೋತೀವಿ. ಈ ಥರ ದೇವಸ್ಥಾನಗಳು ನಮಗೆ ಸುತ್ತಮುತ್ತ ಕರ್ನಾಟಕದಲ್ಲಿ ಎಲ್ಲೂ ಕಾಣಿಸಿರೋದಿಲ್ಲ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇಲ್ಲಿ ಅಂದರೆ ಯಾವ ದೇವಸ್ಥಾನಗಳಲ್ಲೂ ಇಷ್ಟು ನಮಗೆ ಶೂಟ್ ಮಾಡೋಕ್ಕೆ ಸಿಕ್ಕಿರಲಿಲ್ಲ. ಅಜ್ಜನ ಕೃಪೆನೇನೋ ಗೊತ್ತಿಲ್ಲ, ಈ ದೇವಸ್ಥಾನದಲ್ಲಿ ತುಂಬ ಹತ್ತಿರದಿಂದ ನಿಂತ್ಕೊಂಡು ನೋಡ್ತಾ ಇದೀವಿ ಅವ್ರನ್ನ.
ಅವರೇ ಕರ್ಸ್ಕೊಂಡಿದ್ದು, ಬಂದಿದ್ದೀರಾ ಶೂಟ್ ಮಾಡ್ಕೊಂಡೆ ಹೋಗ್ಬಿಡಿ ಅಂತ.
ಅದು ಖಂಡಿತ.
ಸೊ ಇಲ್ಲಿಗೆ ನಾವು ಅಂದ್ಕೊಂಡಿದ್ದು ಒಂಥರ ಸಾಧನೆ ಮಾಡ್ದಂಗೆ ಅನಿಸ್ತಿದೆ. ಕೊರಗಜ್ಜ ದೇವಸ್ಥಾನದ ವೀಡಿಯೋ ಶೂಟ್ ಮಾಡೋದು ಅಥವಾ ದೇವಸ್ಥಾನದ ವೀಡಿಯೋ ಶೂಟ್ ಮಾಡೋದಂದ್ರೆ ಒಂಥರ ಹಿಂಸೆ. ಅದರಲ್ಲೂ ನಮಗೆ ಶೂಟ್ ಮಾಡೋಕ್ಕೆ ಇಲ್ಲಿ ಸಿಕ್ಕಿದೆ. ಅದು ತುಂಬ ಕೊರಗಜ್ಜನ ಸ್ಥಳಗಳಿಗೆ ಹೋಗಿ ಬಂದ್ರ ಮೇಲೆ. ಆದರೂ ಒಂದಿನ ಸ್ಟೇ ಮಾಡಿದ್ದೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ, ಹಾಗೆ ಒಂದು ಶೇರ್, ಹಾಗೆ ಒಂದು ಕಮೆಂಟ್ನ ಕೂಡ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸಿಗೋಣ ಮತ್ತೆ ಇದೇ ರೀತಿಯ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.